Hi friends, welcome back to my channel. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಮೋಸ್ಟ್ಲಿ ಇದು ಸಡನ್ ಪ್ಲ್ಯಾನೇನೆ ಹೋಗಬೇಕು ಅಂತ. ಲಾಸ್ಟ್ ವೀಕ್ ಹೊರಟ್ವಿ, ಬಟ್ ಹೋಗೋಕ್ಕಾಗಲಿಲ್ಲ. ಬಟ್ ಈ ವೀಕ್ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ವಿ. ಬನ್ನಿ, ಇವತ್ತೆಲ್ಲ ಹೆಂಗಿರುತ್ತೆ ದಿನ ತೋರಿಸ್ತೀನಿ. ಗೋಕುಲ್, ಎಲ್ಲಿ ಹೋಗ್ತಿದ್ದೀವಿ ಮಗನೇ ಇವತ್ತು?
ದೇವಸ್ಥಾನಕ್ಕೆ.
ಜಜ್ಜಿಗುಡಿಗೆ. ಯಾರ್ಯಾರು ಹೋಗ್ತಿದ್ದೀವಿ ಮಗನೇ?
ನಾನು, ನೀನು, ತಾತ.
ಹಾಯ್ ಮಾಡಿ ಎಲ್ರಿಗೂ. ಹಾಯ್.
ಹಾಯ್.
ಟಿಫನ್ ಆಯಿತಾ?
ನೀನೆ.
ಅವ್ರಿಗೆ ಕೇಳು, ನೀನು ಟಿಫನ್ ಆಯಿತಾ?
ಟಿಫನ್ ಆಯ್ತು.
ಚೆನ್ನಾಗಿದ್ದೀರಾ?
ಸಮಾಜ.
ಜಜ್ಜಿಗುಡಿ ತೋರಿಸ್ತೀನಿ ಬನ್ನಿ.
ಬನ್ನಿ ತಿದ್ದಿಗು.
ಕಾಯಿ ಬಾಯಿಗೆ ಹೋದ್ರೆ ಏನು ಮಾಡ್ಬೋದಮ್ಮ? ಹಾಂ,
ತಿದ್ದಿಗುರುವನ್ನ ತುಂಬ.
ಬನ್ನಿ ಬನ್ನಿ.
ಬನ್ನಿ.
ಬಾಯ್ ಮಾಡು ಎಲ್ರಿಗೂ.
ಬಾಯ್.
ಬಾಯ್. ದೇವಸ್ಥಾನದಲ್ಲಿ ತೋರಿಸ್ತೀವಿ ನಾವು, ದೇವಸ್ಥಾನ ತೋರಿಸ್ತೀವಿ ಅಲ್ಲಮ್ಮ.
ದೇವಸ್ಥಾನ ತೋರಿಸ್ತೀನಿ.
ಓಕೆ, ಬಾಯ್.
ಬಾಯ್.
ಹೋಗೋಣ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ಬಿಟ್ಟು ನೋಡಿಕೊಂಡು ಏನೇನು ಆಯ್ತು ಇವತ್ತಿನ ದಿನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ನೋಡೋಣ.
Thank you, bye. ನಮ್ಮ ಮಗಳು ಕಾರಲ್ಲಿ ಕುತ್ಕೊಳೋದು.
ಆ ಕಡೆ ಈ ಕಡೆ ಹೆಂಗು ಇದಿರ್ತೈತಲ್ಲ.
ಹಾಂ ಚಿನ್ನಮ್ಮ, ಹೆಂಗೆ ನೋಡ್ತಿತ್ತು ನನ್ನ ಮಗಳು ಕುತ್ಕೊಂಡು ಕಾರಲ್ಲಿ? ಇಷ್ಟನಾ ಚಿನ್ನಮ್ಮನಿಗೆ? ಹೊಯ್, ಹಾಂ ನೋಡು, ಹ್ಞೂ ಹ್ಞೂ ಅಂತಿದ್ದಾಳೆ. ಹ್ಞೂ, ನಿನಗೂ ಇಷ್ಟನಾ ಮಗನೇ?
ಇಷ್ಟ.
ನಿನಗೂ ಇಷ್ಟನಾ? ಗುಡ್.
ನಾನು.
ಸಖತ್ ಬಿಸಿಲಿದೆ ಇಲ್ಲಿ. ಚಿನ್ನಮ್ಮ, ಲಿಶಮ್ಮ, ಇಲ್ಲಿ ಚಿನಿ, ಇಲ್ಲಿ ನೋಡು. ನೋಡಿ ನಾವೆಷ್ಟು ನಿಯತ್ತಾಗಿದ್ದೀವಿ ಅಂತ ಗೊತ್ತಾ? ಬಂದಾಗಿಂದ ಅವ್ರ ಹತ್ರನೇ ವ್ಯಾಪಾರ ಮಾಡ್ತೀವಿ ಅಂದ್ರೆ. ಅಲ್ಲ, ಒಳ್ಳೇದಾಗ್ಲಿ ಅಂತ ಏನಕ್ಕೆ ನಾವು ಅಲ್ಲಿಗೆ ಬರೋದು ಅಂದ್ರೆ ಅಲ್ಲಿಂದನೇ ತರ್ಬೋದು ನಾವು. ಇಲ್ಲಿ ಇದನ್ನೇ ನಂಬ್ಕೊಂಡ್ ಮಾಡ್ತಿದಾರಲ್ವಾ.
ಏನ್ ಏನೇನ್ ಕೊಡ್ತೀಯಕ್ಕ?
ಗೋಕುಲ,
ನೋಡಿ, ಪರ್ಟಿಕ್ಯುಲರ್ ಆಗಿ ನಾವು ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಇಂದ ಒಂದೇ ಕಡೆ ನಾವು ದೇವಸ್ಥಾನಕ್ಕೆ ಹೂವು ಹಣ್ಣು ಕಾಯಿ ಎಲ್ಲ ತಗೊಳ್ಳೋದು. ಯಾಕಂದ್ರೆ ಒಂದು ಏಯ್ತ್ ಸ್ಟ್ಯಾಂಡರ್ಡ್ ಒಂದು ಹುಡುಗಿ ಮಾರ್ತಾ ಇತ್ತು ಅವಾಗ. ಅವ್ರ ಅಮ್ಮ ಎಲ್ಲ ಬರೋರಂತೆ, ಬಟ್ ಆ ಹುಡುಗಿ ಮಾರ್ತಾ ಇತ್ತು. ಏನ್ ಮಾಡ್ಬೇಕು ಅಂತಿದ್ಯಪ್ಪ ಮುಂದೆ ಅಂದ್ರೆ ಇಂಜಿನಿಯರಿಂಗ್ ಮಾಡ್ಬೇಕು ಅಂತಿದ್ದೀನಿ ಅಂತ. ಪಾಪ ನಿಜ ಇವಾಗ ಹುಡುಗಿ ಇಂಜಿನಿಯರ್ ಆಗಿ ಇಲ್ಲಿ ಟಿ ಸಿ ಎಸ್ ಎಲ್ಲ ಎಲ್ಲ ವರ್ಕ್ ಮಾಡ್ತಾ ಇದೆ ಅಂತ ಹೇಳಿದ್ರು. ಅವಾಗಿಂದನೂ ಪಾಪ ಒಂದು ವ್ಯಾಪಾರ ಕೊಡೋಣ ಅವರಿಗೆ, ದೇವ್ರನ್ನ ನಂಬ್ಕೊಂಡು ಬಂದಿರೋದು, ಹಂಗಾಗಿ ಅಲ್ಲೇ ತಗೊಳ್ತಿರೋದು ನಾವು ಕೂಡ. ನೋಡಿ, ದೇವ್ರ ದರ್ಶನ ಎಷ್ಟು ಚೆನ್ನಾಗಾಯ್ತು ಅಂದ್ರೆ, ಆ ಏನು ಈ ಕಡೆ ಲೈನ್ ಫುಲ್ ರಶ್ ಇತ್ತು, ಬಟ್ ಈ ಕಡೆಯಿಂದ ಅಷ್ಟೇನು ರಶ್ ಇರಲಿಲ್ಲ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಗೋಕುಲ್ಗಂತೂ ಆಚೆ ಕಡೆ ಏನಾದ್ರು ಆಟ ಸಾಮಾನು ಇಡೋದು, ಈ ತರ ನೇತಾಕಿರೋದ್ ನೋಡಿದ್ರೆ ನಂಗೆ ಅದು ಕೊಡ್ಸು ಇದು ಕೊಡ್ಸು ಕೇಳ್ತಾನೆ ಇರ್ತಾನೆ. ಏನ್ ಒಂದ್ ಸರ್ತಿ ಕೇಳಿ ಸುಮ್ನಾಗಲ್ಲ, ಕೊಡ್ಸೋ ತನಕನೂ ಬಿಡೋದೇ ಇಲ್ಲ. ಹಂಗೂ ಸಿಕ್ಕಾಪಟ್ಟೆ ಹ್ಯಾಮರ್ಸ್ಬಿಟ್ಟಿದೀನಿ ಒಂದ್ಸರ್ತಿ.
ಇನ್ನು ಎಲ್ಲ ಇದೆಯಲ್ಲ ನಿನ್ನ ಹತ್ರ. ಏನ್ ಬೇಕು? ಹಾ,
ಓದೋದ್ ಮೊದ್ಲೇ ಒಂದಿತ್ತು, ಅವತ್ತಂದಿದ್ದು ಹಂಗೆ ಇಟ್ಟಿದ್ದೀನಿ ನಾನು.
ಊದೋದಿಲ್ಲ ಮಗ್ನೆ, ಇವ್ರ ಹತ್ರ ಊದೋದಿಲ್ವಂತೆ ನೋಡ್.
ಇಲ್ಲಿಂದಲೇ ತಗೊಂಡೋಗಿದ್ನಲ್ಲ.
ಬೇರೆದೇನಾರು ಇದ್ರೆ ತಗರಿ. ಇಲ್ಲಿ ಗೋ
ಇಲ್ಲಿ ಅಜ್ಜಿದೊಂದು ಗದ್ಗೆ ಇದೆ, ಅಲ್ಲಿಗೆ ಬಂದ್ವಿ. ಮೋಸ್ಟ್ ಇಲ್ಲಿಗೆ ಅಲ್ಲಿಗೆ ಬಂದವರೆಲ್ಲ ಪರ್ಟಿಕ್ಯುಲರ್ ಬಂದು ಹೋಗೇ ಹೋಗ್ತಾರೆ. ಇಲ್ಲಂತೂ ಬಹಳ ಒಳ್ಳೇದಾಗುತ್ತೆ. ಆ ಇಲ್ಲಿ ಅಜ್ಜಿ ಮುಂಚೆ ಮದ್ವೆ ಆಗ್ದಿದ್ರಾಗೆಲ್ಲ ಕರಿಮಣಿ ಎಲ್ಲ ಕೊಡೋದ್ರಂತೆ. ಸೊ ಅದು ಒಂದು ಪ್ರತೀತಿ, ಯಾವಾಗ್ಲೂ ಹೇಳೋರು ಅಲ್ಲಿಂದ ಕರಿಮಣಿ ತಗೊಬಂದ್ರೆ ಮದ್ವೆ ಆಗ್ತಿದಾರೆ ಹೆಣ್ಮಕ್ಳಿಗೆ ಬೇಗ ಮದ್ವೆ ಆಗುತ್ತೆ ಅಂತ. ಆ ನಾವು ಮದ್ವೆ ನಮ್ದು ಸೆಟ್ ಆದ್ಮೇಲೆ ನಾವು ಹೋಗಿದ್ದು. ಇಲ್ಲಿ ಪೂಜೆ ಮಾಡ್ತೀನಿ ಅಂದ್ರೆ ಲಕ್ಷ್ಮೀ ವಿಗ್ರಹ ಎಲ್ಲ ಸಿಕ್ಕತ್ತೆ, ತಗೋಬಹುದು. ನಾನು ಹೇಳ್ದೆ ಎಲ್ಲ ಅಜ್ಜಿ ಇವರೇ ನೋಡಿ, ಇವ್ರದ್ದು ಆ ಏನದು ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ಆ ಇವರೇ ಅಜ್ಜಿ. ಅವಾಗ ಹಿಂದೆ ಬರೋರ್ಗೆಲ್ಲ ಕರಿಮಣಿ ಎಲ್ಲ ಕೊಟ್ಬಿಟ್ಟು ಬೇಗ ಮದ್ವೆ ಆಗ್ಲಿ ಅಂತ ಹರ್ಸರಂತೆ.
ಹಾಯ್ ಗೋಕುಲ, ಎಲ್ಲಿಗೆ ಬಂದಿದ್ದಾನೆ ಗೋಕುಲ? ಎಲ್ಲಿಗೆ ಬಂದಿದ್ಯಾ ಮಗ್ನೆ?
ಕಾಲ್ಗುಡಿ ಅಂತ ಗುಜ್ಜಿ ಗುಡಿ ಬಂದೀನಿ.
ದರ್ಶನ ಆಗೋಯ್ತಾ ಚಿನ್ನಿ? ದರ್ಶನ ಆಯ್ತಾ?
ಆಯ್ತು.
ಹ್ಮ್.
ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಿಂತ್ಕೊಂಡ್ವಿ. ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ಫ್ರಂಟ್ ಅಲ್ಲಿ ತೆಗೆಸ್ಕೊಳಕ್ಕಾಗಲ್ಲ, ಸೈಡ್ ಅಲ್ಲಿ ಬಂದು ತೆಗೆಸ್ಕೊಳ್ಳೋಣ ಅಂದ್ರೆ ಎಷ್ಟು ಡಿಸ್ಟರ್ಬೆನ್ಸ್ ಇದೆ ನೋಡಿ. ಆ, ಸರಿ ಅತ್ಲಾಗಿ ಇನ್ನೇನ್ ಮಾಡೋದು, ಆ ನಡಿ ಅಂತ ಅನ್ಕೊಂಡು ನನ್ನ ಹಸ್ಬೆಂಡ್ ಕರ್ಕೊಂಡ್ಬಂದ್ರು. ಆಮೇಲೆ ತೆಗೆಸ್ಕೊಂಡ್ರೆ ಆಯ್ತು.
ಎಲ್ಲೋಗೋಣ ಈಗ? ಊಟಕ್ಕೆ ಹೋಗೋಣ, ಪ್ರಸಾದ ತಿನ್ನಕ್ ಹೋಗೋಣ, ಹೋಗೋಣ ಬನ್ನಿ. ಸಖತ್ ಬಿಸಿಲಿರೋದ್ರಿಂದ ಲಿಶಿಕಾನು ಸಖತ್ ಡಿಸ್ಟರ್ಬ್ ಮಾಡ್ತಾಳೆ. ಬಟ್ ಸ್ಟಿಲ್ ಎಲ್ಲ ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು. ಯಾಕಂದರೆ ಸ್ಪೆಷಲ್ ಎಂಟ್ರಿ, ಯಾಕಂದರೆ ನಾರ್ಮಲ್ ಕ್ಯೂ ಅಲ್ಲಿ ಹೋದ್ರೆ ಇವಳು ತುಂಬ ಅಳ್ತಾಳೆ, ಜನ ಜಾಸ್ತಿ ಅಲ್ವಾ, ಹಂಗಾಗಿ ಸ್ಪೆಷಲ್ ಎಂಟ್ರಿ ತೊಗೊಂಡ್ವಿ. ಒಂದು ಏನೊಂದು ಐದು ನಿಮಿಷಕ್ಕೆ ದರ್ಶನ ಆಗೋಯ್ತು. ಇಲ್ಲಿಂದ ನಾವು ಸ್ವಲ್ಪ ಇಲ್ಲಿ ಪ್ರಸಾದ ಕೊಡ್ತಾರೆ, ಪ್ರಸಾದ ತಿನ್ಕೊಂಡು ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆ, ಊಟ ಮಾಡಿಕೊಂಡು ಹೊರಡೋಣ ಅಂತ. ಕೊಲ್ಲಿಗೆ ಇಲ್ಲಿ ಆಟ ಸಾಮಾನು ಏನೇನು ಬೇಕು ಚಿನ್ನಮ್ಮಗೆ? ಏನೇನು ಬೇಕು ಚಿನ್ನಿ? ಯಾವಾಗ ಹೊರಗಡೆ ಬಂದ್ರೂ ಇದೊಂದು ಕೇಳಷ್ಟೇ ನೀನು. ಹಾಂ,
ನಾನು ಮತ್ತೆ ತಿಟ್ಕೊಂಡಿದ್ದೆ ಪಾಪ.
ಬಟರ್ಫ್ಲೈ ಚಿಟ್ಟೆ ಇಟ್ಕೊಂಡಿದ್ದಾನಂತ ಅವನು. ನಿನ್ನೆ ಮನೆ ಹತ್ರ ಇಟ್ಕೊಂಡಿರೋದು ಇಲ್ಲೇ ಹೇಳ್ತಾವನೆ. ಹಾ,
ಇಲ್ಲಿ ಧರ್ಮಸ್ಥಳದಲ್ಲಿ ಊಟದಲ್ಲಿ ಮಾಡಿದಲ್ಲ ಹೊಸ್ದಾಗಿ, ಅದೇ ತರ ಬಹಳ ಚೆನ್ನಾಗಿದೆ ಇದಂತೂನು. ಆ, ಅಲ್ಲೇ ನೀಟಾಗಿ ತಟ್ಟೆ ತೊಳೆಯೋದಕ್ಕಾಗ್ಲಿ ಮತ್ತೆ ತಟ್ಟೆ ಜೋಡಿಸೋದಕ್ಕಾಗ್ಲಿ ನೀಟಾಗಿ ಮಾಡಿದಾರೆ ಎಲ್ಲ. ಅಷ್ಟೇ ಚೆನ್ನಾಗಿ ತಟ್ಟೆ ಎಲ್ಲ ವಾಶ್ ಮಾಡಿ ಇಡ್ತಾರೆ, ಎಲ್ಲ ಜುಂಗು ಸೋಪು ಎಲ್ಲದೂ ಇಟ್ಟಿದ್ದಾರೆ. ಇಲ್ಲಿ ನನ್ನ ಮಗಳೇ ಪ್ರಸಾದ ಆಗ್ಲಿ ಏನಾದ್ರೂ ತಿನ್ನೋದಕ್ಕಂತೂ ಬಿಡಲ್ಲ, ಬಟ್ ಸ್ಟಿಲ್ ಸ್ವಲ್ಪ ಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಕೂತಿದ್ದೀನಿ. ನಮ್ಮಪ್ಪ ಬೇಗ ಊಟ ಮಾಡ್ಬಿಟ್ಟು ಮಗ್ಳು ಎತ್ಕೊಂಡು ಹೋದ್ರೆ ಅವಳು ನನ್ನೇ ಕಾಯ್ತಲ್ಲೇ, ಬರ್ಲಿ ನಮ್ಮಪ್ಪ ನಮ್ಮಮ್ಮ ಬರ್ಲಿ ಅಂತ.
ಗೋಕುಲ ಜೆ ಸಿ ಬಿ ಮೇಲೆ ಕೂತಾನೆ.
ನನ್ ಮಗಗಂತೂ ಜೆ ಸಿ ಬಿ ಬಿಟ್ರೆ ಇನ್ನೇನು ಬೇಕಾಗಿಲ್ಲ ನೋಡಿ.
ಯಾರು ಕೂರ್ಸಿದ್ದು? ಹಾ, ಯಾರು ಕೂರ್ಸಿದ್ದು ಜೆ ಸಿ ಬಿ ಒಳಗಡೆ? ಇರು ಬಂದು ಬೈತಾರೆ ಬೈತಾರೆ ಇರು.
ಇಲ್ಲೇ ಇರ್ತೀಯಾ? ಡ್ರೈವರ್ ಎಲ್ಲ ಹೋದ್ರು?
ಇನ್ನ ದೇವಸ್ಥಾನಗಳಿಗೆ ಹೋದ್ರೆ ಈ ತರ ಇಟ್ಟಿರ್ತಾರಲ್ಲ ಪುರಿ ಖಾರ, ಅಲ್ಲಿ ನಂಗೆ ಪುರಿ ಖಾರ ಬಹಳ ಇಷ್ಟ. ಹಂಗಾಗಿ ಅಲ್ಲಿ ಸ್ವಲ್ಪ ಪುರಿ ಖಾರ ಕಟ್ಟಿಸ್ಕೊಂಡ್ವಿ. ಅಲ್ಲಿಂದ ನಾನು ಹೇಳ್ದಂಗೆ ಮೇಲ್ಗಡೆ ದೇವಸ್ಥಾನಕ್ಕೆ ಹೊರಟ್ವಿ.
ನಾವು ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲಿಂದ ಇಲ್ಲೇ ಮೇಲ್ಗಡೆ ವೆಂಕಟರಮಣ ಸ್ವಾಮಿ ಟೆಂಪಲ್ ಇದೆ, ಇಲ್ಲಿಗೆ ಬಂದಿದ್ದೀವಿ. ನಾವು ಮುಂಚೆನೂ ಇಂದನೂ ಅಷ್ಟೇ ಇಲ್ಲಿಗೆ ಬಂದ್ಬಿಟ್ಟೆ ಹೋಗ್ತಾ ಇದ್ದಿದ್ದು. ಇನ್ನೊಂದು ಸ್ವಲ್ಪ ಅಟ್ಯಾಚ್ಮೆಂಟ್ ಏನಪ್ಪ ಅಂತಂದರೆ ಈ ಟೆಂಪಲ್ಗೂ ನನಗೂ, ನನ್ನ ಗೋಕುಲ್ ಇನ್ನೂ ಹುಟ್ಟಿರಲಿಲ್ಲ, ಅವಾಗ ಕೇಳ್ಕೊಳ್ತಾ ಇದ್ದೆ. ಮೋಸ್ಟ್ಲಿ ನನ್ನ ದುಃಖನೇ ಅವರಿಗೆ ಗೊತ್ತಾಯಿತು ಏನೋ ಗೊತ್ತಿಲ್ಲ. ಒಂದ್ಸರ್ತಿ ಹೇಳಿದ್ರು ಅವರು, ನೀನು ಮನಸ್ಸಲ್ಲಿ ಏನು ಬೇಡ್ಕೊಳ್ತಿದ್ಯಾ, ಒಳಗಡೆ ನಾನು ಜಾಗ ಹೇಳ್ತೀನಿ, ಕೂತ್ಕೊಂಡು ಭಗವಂತನ ಹತ್ರ ಚೆನ್ನಾಗಿ ಬೇಡ್ಕೊ, ಭಗವಂತ ಕೊಡ್ದಿರ ಇನ್ಯಾರು ಕೊಡ್ತಾರೆ ಅಂತ ಕೇಳಿದರು. ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಲ್ಲೊಂದು ಸ್ವಲ್ಪ, ಅಂದರೆ ಗರ್ಭಗುಡಿಯಿಂದ ಸ್ವಲ್ಪ ಹಿಂದೆಗಡೆ ಒಂದು ಜಾಗ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ಕೇಳ್ಕೊಂಡಿದ್ದೆ. ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಸಿಂದ ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ಲ, ಭಗವಂತನೂ ಕಂಡುಬಿಟ್ಟಿದ್ದಾನೆ ಅಷ್ಟೇ. ಇದೆ ವೆಂಕಟರಮಣ ಸ್ವಾಮಿ. ಅಲ್ಲಿಗೆ ಬಂದವ್ರು ಸುಮಾರು ಜನ ಗೊತ್ತಿಲ್ಲದೆ ಇರೋರು ಹಂಗೆ ಹೋಗ್ತಾರೆ, ಬಟ್ ಗೊತ್ತಿರೋರಂತ ಇಲ್ಲಿ ಬಂದೇ ಹೋಗೋದು. ಬಾ ಬೇಗ ಬಾ, ಕಾಲೇನು ಸುಡ್ತದವ ಇಲ್ಲಿ? ಸುಡ್ತಲ್ಲ, ನೆರಳಿತಲ್ಲ ಅದಕ್ಕೆ ಸುಡ್ತಲ್ಲ. ಈಗ ಹಾಂ ಓಕೆ ಡನ್, ಕೊಡ್ಸೋಣ.
ನಾನು ಕೂಡ ಕೇಳ್ಕೊಳ್ತೀನಿ ಭಗವಂತನ ಹತ್ರ, ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲಲ್ಲಿ ಭಗವಂತನ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಅವ್ರೇನೇನು ಅನ್ಕೊಂಡಿದ್ದಾರೆ ಒಳ್ಳೇದು ಎಲ್ಲದೂ ಕೂಡ ನೆರವೇರ್ಲಿ ಅಂತ.
ದೇವತಾನುಗ್ರಹ ಅನುಕೂಲ ಪ್ರಸಾದ ಸಿದ್ಧಿರಸ್ತು. ವೆಂಕಟೇಶಾಯ ನಮಃ, ಶ್ರೀನಿವಾಸಾಯ ನಮಃ, ಲಕ್ಷ್ಮೀಪತಿ ಗುಣಮ್ಯ ನಮಃ, ಕೇಶವಾಯ ನಮಃ, ಮಾಧವ ನಮಃ.
ಆ ದೇವಸ್ಥಾನ ಮುಗಿಸ್ಕೊಂಡು ಇನ್ನೊಂಚೂರು ಮುಂದೆ ಬಂದ್ರೆ ಇಲ್ಲಿ ರೇಣುಕಾ ಯಲ್ಲಮ್ಮ ದೇವಿ ಅಂತ ಇದೆ. ಇಲ್ಲಿ ನನ್ನ ಹಸ್ಬೆಂಡ್ ಅತ್ತೆ ಮಗಳು ಒಬ್ರು ಹೇಳಿದ್ರು, ಇಲ್ಲಿ ದೇವಸ್ಥಾನದೊಳಗಡೆ ಒಂದು ತೊಟ್ಲಿದೆ, ಆ ತೊಟ್ಲು ತೂಗಿದ್ರೆ ಮಕ್ಕಳಾಗತ್ತೆ ದೇವ್ರ ಹತ್ರ ಕೇಳ್ಕೊಂಡು ಅಂತ. ನಾನು ಕೂಡ ಗೋಕುಲ್ ಊಟಕ್ಕಿಂತ ಮುಂಚೆ ಇಲ್ಲಿಗೂ ಕೂಡ ಬಂದು ಆ ತೋರಿಸ್ತೀನಿ ನೋಡಿ. ಇಲ್ಲಿ ಆ ದೇವ್ರ ಹತ್ರ ಬೇಡ್ಕೊಂಡು ನೂರ ಒಂದ್ ರೂಪಾಯಿ ಇಲ್ಲ ಹನ್ನೊಂದು ರೂಪಾಯಿ ಈ ತರ ನೋಡಿ ಆ ತೊಟ್ಲಲ್ಲಿ ಇಟ್ಬಿಟ್ಟು ಕೇಳ್ಕೊಂಡು ಮಡ್ಲಕ್ಕಿ ಕೊಟ್ಟು ಒಂದು ತೊಟ್ಲು ಕೊಟ್ಟು ಹೋಗಿದ್ದೆ ನಾನು ಕೂಡ. What ever ಭಗವಂತನ ಹತ್ರ ನಾವು ಕಷ್ಟ ಹೇಳ್ಕೊಂಡ್ರೆ ಅಟ್ಲೀಸ್ಟ್ ಸಮಾಧಾನ ನೆಮ್ಮದಿ ಹತ್ರ ಸಿಕ್ಕತ್ತೆ, ಮನುಷ್ಯರ ಹತ್ರ ಅಲ್ಲ ಅಲ್ವಾ? ಹೌದು. ಈ ಇದ್ರ ಜೊತೆ ನಾನು ಗೊರವನಹಳ್ಳಿ ತೋರ್ಸೋದ್ರ ಜೊತೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye friends.